ತೆಂಗಿನಕಾಯಿ ಹೂವು ಯಾವತ್ತಾದ್ರೂ ತಿಂದಿದ್ದೀರಾ? ನಾನು ಇವತ್ತು ಟ್ರೈ ಮಾಡ್ತಾ ಇದ್ದೀನಿ ವಿ ವಿ ಪುರಂ ಫುಡ್ ಸ್ಟ್ರೀಟ್ ಅಲ್ಲಿ. ನಿಮ್ಮ ಹೆಸರೇನು ಸರ್?
ಮುತ್ತುರಾಜ್.
ಮುತ್ತುರಾಜ್.
ಮುತ್ತುರಾಜ್
ಮುತ್ತುರಾಜ್ ಅವರೇ, ಹೇಳಿ ನಂಗೆ ಇದ್ರ ಬಗ್ಗೆ ಒಂಚೂರು.
ಮೇಡಮ್, ಇದು ತೆಂಗಿನಕಾಯಿ ಮೊಳಕೆ ಹೂವು ಇದು.
ಹ್ಮ್
ಇದು ನಾಲ್ಕು ತಿಂಗಳಾಗುತ್ತೆ ಇದು ಬೆಳೆಯೋದಕ್ಕೆ.
ನಾಲ್ಕು ತಿಂಗಳು ಮೊಳಕೆ ಹೂವು.
ನಾಲ್ಕು ತಿಂಗಳ ಮೊಳಕೆ ಹೂವು.
ಹಾ
ಇದು ತಿನ್ನೋದು ತುಂಬ ಒಳ್ಳೆಯದು ಹೆಲ್ತಿಗೆ.
ಹ್ಮ್ ಅದೇ ನೋಡಿದೆ, ನೀವು ಒಂದಷ್ಟು ಹೆಲ್ತ್ ಬೆನಿಫಿಟ್ಸ್ ಹಾಕಿದ್ದೀರಾ.
ಹಾಂ ಹೌದು, ಶುಗರ್ಗೆ, ಬಿ ಪಿಗೆ
Sugar, B P, thyroid, weight loss, chest pain ಎಲ್ಲದಕ್ಕೂ ಒಳ್ಳೆಯದು.
ತುಂಬ ಒಳ್ಳೇದು ಮೇಡಮ್. ಹಾಂ, ಇದು ಓಪನ್ ಮಾಡ್ತೀನಿ.
ಹೆಂಗಿದೆ ಓಪನ್ ಮಾಡೋದು ಸರ್? ಹ್ಮ್ ಇದು ಮಾಮೂಲಿ ತೆಂಗಿನಕಾಯಿ ಅಲ್ಲ ಅಲ್ವಾ?
ಇಲ್ಲ ಇಲ್ಲ, ಇದು ಮಾಮೂಲಿ ತೆಂಗಿನಕಾಯಿ. ಇದು ಜಮೀನಲ್ಲಿಟ್ಟೆ ಬೆಳೆಸೋದು ಮೇಡಮ್.
ಅಲ್ಲಲ್ಲ, ಅಂದ್ರೆ ನಾನು ಹೇಳಿದ್ದು ನಾವು ಮಾಮೂಲಿ ತರ್ತೀವಲ್ಲ ತೆಂಗಿನಕಾಯಿ, ಅದು ಈ ತರ ಆಗಲ್ಲ.
ಅದಿಲ್ಲ ಅದಿಲ್ಲ ಅದಿಲ್ಲ,
ಹಾ, ಓ ಸಿಂಪಲ್ ಆಗಿ ಸುಮ್ಮನೆ ಹಿಂಗಂದ್ರೆ ಸಾಕದು,
ಇಷ್ಟೇ. ಹೌದು ಮೇಡಮ್,
ನೀರಿರಲ್ಲ ಇದ್ರೊಳಗೆ.
ನೀರಿರಲ್ಲ ಮೇಡಮ್, ಡ್ರೈ ಆಗ್ಬಿಟ್ಟು ಮೊಳಕೆ ಆಗ್ಬಿಟ್ಟಿರುತ್ತೆ ಎಲ್ಲ.
ಹಾ, ಓ
ಓ,
ತುಂಬ ಚೆನ್ನಾಗಿರುತ್ತೆ ಮೇಡಮ್ ಹೆಲ್ತ್.
ಓ ಕಾಯಿ ಒಂಥರ ಇದ್ರ ಇದ್ರ ಇದು ತೆಂಗಿನ ಹೂವನಾ ಇದು?
ತೆಂಗಿನಕಾಯಿ, ಹಾಂ, ತೆಂಗಿನಕಾಯಿ ನೀರು ಎಲ್ಲ ಡ್ರೈ ಆಗ್ಬಿಟ್ಟು ಹೂವು ಆಗ್ಬಿಡುತ್ತೆ.
ಓ ಹೋ ಹೋ ಹೋ.
ಹಿಂಗೆ ಹೂವು ಆಗ್ಬಿಡುತ್ತೆ.
ಇದನ್ನ ಯಾವ್ದ್ರ ಜೊತೆ ತಿನ್ಬೇಕು?
ಇದು ಜಾಗ್ರಿ ಹಾಕೊಡ್ತೀವಿ, ನಾಟಿ ಬೆಲ್ಲ.
ನಾಟಿ ಬೆಲ್ಲ.
ನಾಟಿ ಬೆಲ್ಲ ಹಾಕೊಟ್ಟು ಇದು ಒಡೆಯಲ್ಲ ಇದು.
ಹಿಂದೆ ಸಖತ್ತಾಗಿತ್ತು, ಪಾರ್ಸಲ್ ತಗೊಂಡ್ ಹೋಗ್ತಾ ಇದ್ದೀನಿ ನಾನು. ನೋಡಿ ನೀಟಾಗಿ. ಓ, ಬೆಲ್ಲನೂ ಸಪ್ರೇಟ್ ಆಗಿ ಪ್ಯಾಕ್ ಮಾಡ್ಕೊಡ್ತೀರಾ?
ಸಪ್ರೇಟಾಗಿ ಪ್ಯಾಕ್ ಮಾಡಿ ಕೊಡ್ತೀವಿ ಹ್ಞೂ ಮೇಡಮ್.
ನೈಸ್ ನೈಸ್. ಸೊ ಎಷ್ಟೊತ್ತಿಂದ ಎಷ್ಟೊತ್ತಿರ್ತೀರಾ ನೀವಿಲ್ಲಿ?
ಇಲ್ಲಿ ನಾಲ್ಕು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಇರ್ತೀವಿ.
ನಾಲ್ಕು ಗಂಟೆಯಿಂದ.
ಈವ್ನಿಂಗ್ ಈವ್ನಿಂಗ್ ನಾಲ್ಕು ಗಂಟೆಯಿಂದ.
ರಜಾ ಇದೆ ಯಾವತ್ತಾದ್ರೂ?
ರಜಾನೇ ಇಲ್ಲ ಮೇಡಮ್, ಯಾವಾಗ ಬೇಕಾದ್ರೂ ಸಿಗುತ್ತೆ. ನೀವು ಫೋನ್ ಮಾಡಿದ್ರೆ
ಎಲ್ಲ ದಿನ ಸಾಯಂಕಾಲ ಫೋರ್ ಓ ಕ್ಲಾಕ್ ಇಂದ ಏಟ್ ಓ ಕ್ಲಾಕ್ ತನಕ ಇಲ್ಲೇ ಇರ್ತಾರೆ.
ವಿ ಬಿ ಬೇಕ್ರಿ ಪಕ್ಕದಲ್ಲಿ ತೆಂಗಿನಕಾಯಿ.
ಟೆಂಪಲ್.